ಹುಳಿ ಇಲ್ಲದೆ ಹುಳಿಯನ್ನು ಪೂರ್ಣ ಅಲ್ಲ ಹಾಗೇ ಪುಳಿಯೋಗರೆ ಪೌಡರ್ ಇಲ್ಲದೇನೂ ನಾವು ಈ ಪುಳಿಯೋಗರೆವನ್ನು ಮಾಡ್ಬೋದು ದೇವಸ್ಥಾನದಲ್ಲಿ ಕೆಲವೊಮ್ಮೆ ಪುಳಿಯೋಗರೆ ಪೌಡರ್ ಹಾಕದೆ ಪುಳಿಯೋಗರೆಯನ್ನು ಮಾಡ್ತಾರೆ ಹೇಗೆ ಸಿಂಪಲ್ಲಾಗಿ ಪುಳಿಯೋಗರೆ ಪೌಡರ್ ಇಲ್ಲದೆ ನಾವು ಪುಳಿಯೋಗರೆ ಮಾಡೋದು ಅಂತ ನೋಡೋಣ ನಾನಿಲ್ಲಿ ಒಂದು ನೂರು ಗ್ರಾಮ್ ಆಗುವಷ್ಟು ಹುಣಸೆಹಣ್ಣನ ಮೊದಲೇ ನೆನೆಸಿಟ್ಟಿದೆ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದೆ ಅದನ್ನು ಇವಾಗ ಚೆನ್ನಾಗಿ ಒಂದು ರೌಂಡ್ ಕುದಿಸ್ಕೊಳ್ಳೋಣ ಇದು ಕಪ್ಪು ಹುಣಸನ್ನು ನಾನು ತಗೊಂಡಿದ್ದೀನಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಕರಿಬೇವ ಸೊಪ್ಪು ಹಾಗೆ ಎರಡು ಹಸಿಮೆಣಸಿನಕಾಯಿ ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಒಂದು ಬಿಲ್ಲೆ ಗಾತ್ರದ ಬೆಲ್ಲವನ್ನು ಹಾಕಿ ಮೊದಲು ಈ ಹುಳಿ ರಸವನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು ಇದು ಚೆನ್ನಾಗಿ ಕುದಿಲಿ ಇವಾಗ ಪಕ್ಕದಲ್ಲಿ ಇನ್ನೊಂದು ಕಡಾಯಲ್ಲಿ ಒಗ್ಗರಣೆ ರೆಡಿ ಮಾಡಿಕೊಳ್ಳೋಣ ನಮಗೆ ಪುಳಿಯೋಗರೆ ಬೇಕಾಗುವಷ್ಟು ಎಣ್ಣೆ ಹಾಕಿದ್ದೀನಿ ಮೊದಲು ಕಡಲೆ ಬೀಜ ಕಡಲೆ ಬೀಜವನ್ನು ಹಾಕಿದ್ದೀನಿ ಹಾಗೆ ಒಂದು ಚಮಚದಷ್ಟು ಕಡಲೆಬೇಳೆ ಅರ್ಧ ಚಮಚದಷ್ಟು ಉದ್ದಿನ ಬೇಳೆ ಹಾಗೆ ಅರ್ಧ ಚಮಚದಷ್ಟು ಜೀರಿಗೆ ಅರ್ಧ ಚಮಚದಷ್ಟು ಸಾಸಿವೆ ಇದೆಲ್ಲದನ್ನು ಚೆನ್ನಾಗಿ ರೋಸ್ಟ್ ಆಗುವವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ ನಂತರ ಮೆಣಸಿನಕಾಯಿನ ಒಂದು ಮೂರು ಹಾಕಿದ್ದೀನಿ ಹಸಿ ಮೆಣಸಿನಕಾಯಿ ಕೂಡ ಒಂದು ಎರಡು ತೊಗೊಂಡಿದ್ದೀನಿ ಇದೆಲ್ಲದನ್ನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಈಗ ಇದು ಹಸಿ ಕರಿಬೇವನ ಸೊಪ್ಪನ್ನು ಇದ್ದೀನಿ ಈ ಥರ ರೈಸ್ಗೆ ಹಸಿ ಕರಿಬೇವಿರಬೇಕು ಇದನ್ನು ಒಂದು ಮುಷ್ಟಿಯಷ್ಟು ಹಾಕಿ ನಂತರ ಖಾರದ ಪುಡಿ ಬೇಕಾಗುತ್ತೆ ಕಲರ್ ಚೆನ್ನಾಗಿ ಕೊಡುತ್ತೆ ಹಾಗಾಗಿ ಒಂದು ಚಮಚದಷ್ಟು ಖಾರದ ಪುಡಿ ಇಂಗಂತೂ ಹಾಕಲೇಬೇಕಾಗುತ್ತೆ ಇಂಗನ್ನು ಅರ್ಧ ಚಮಚದಷ್ಟು ಹಾಕಿ ಅರಿಶಿನದ ಪುಡಿಯನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಳೋಣ ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಇಲ್ಲಿ ನಾನು ಹಸಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಇವಾಗ ನೋಡಿ ಒಗ್ಗರಣೆ ಚೆನ್ನಾಗಿ ರೆಡಿಯಾಗಿದೆ ಹುಳಿ ರಸ ಕೂಡ ರೆಡಿಯಾಗಿದೆ ಅದನ್ನು ಫಿಲ್ಟ್ರ್ ಮಾಡಿಕೊಂಡು ಹುಳಿ ರಸವನ್ನು ಎರಡು ಸೌಟ್ ಇದ್ದೀನಿ ನಮಗೆ ಎಷ್ಟು ಹುಳಿ ರಸ ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಬೇಕಾಗುತ್ತೆ ನಾನು ಎರಡು ಸೌಟಷ್ಟು ಹಾಕಿದ್ದೀನಿ ಹಾಕಿದ ಮೇಲೆ ಒಂದು ನಿಮಿಷಗಳ ಕಾಲ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ ಚೆನ್ನಾಗಿ ಕುದಿಸ್ಕೊಳ್ಬೇಕು ಇದನ್ನು ನೀವು ತಿಂಗಳಾನುಗಟ್ಟಲೆ ಈ ಗೊಜ್ಜನ್ನು ರೆಡಿ ಮಾಡಿ ಇಟ್ಕೊಂಡು ನಿಮಗೆ ಬೇಕಾದಾಗ ಇದನ್ನು ಕಲಿಸ್ಕೊಳ್ಬೋದು ಈ ಥರ ರೈಸ್ ಮಾಡಬೇಕಾದ್ರೆ ಪುಳಿಯೋಗರೆ ಪೌಡ್ರೇ ಬೇಕಾಗಿಲ್ಲ ಪುಳಿಯೋಗರೆ ಪೌಡ್ರ್ ಇಲ್ಲ ಅಂದರೂ ಅದೇ ರುಚಿಯಲ್ಲಿ ಈ ಪುಳಿಯೋಗರೆ ಸಿಗುತ್ತೆ ನೋಡಿ ಇವಾಗ ಗೊಜ್ಜು ಚೆನ್ನಾಗಿ ರೆಡಿಯಾಗಿದೆ ಎಣ್ಣೆ ಕೂಡ ಬಿಟ್ಕೊಳ್ತಾ ಇದೆ ಈ ರೀತಿ ರೆಡಿಯಾಗಬೇಕು ಹುಣಸೆಹಣ್ಣು ಹಾಕಿರೋ ಹಣ್ಣಿನ ಜೊತೆಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಕೊನೇಲಿ ಈ ರೀತಿ ಬರುತ್ತೆ ಎರಡು ನಿಮಿಷ ಆಗಿದೆ ಈಗ ಸ್ಟೌರಿಯನ್ನು ಆಫ್ ಮಾಡಿಬಿಟ್ಟು ಮೊದಲೇ ಅನ್ನವನ್ನು ತಣ್ಣಗೆ ಮಾಡ್ಕೊಂಡಿರಬೇಕು ನೀವು ಯಾವುದೇ ಒಂದು ರೈಸ್ ಐಟಮ್ ಮಾಡ್ಕೊಳ್ಳಿ ಅನ್ನ ತಣ್ಣಗಾಗಿ ಉದ್ರುದ್ರಾಗಿರಬೇಕು ನೋಡಿ ಉದ್ರುದ್ರಾಗಿರುವ ಅನ್ನಕ್ಕೆ ಈ ಗೊಜ್ಜನ್ನು ಹಾಕ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ ನಮಗೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಕೈಯಿಂದನೇ ಈ ರೀತಿ ಉದ್ರುದ್ರಾಗಿ ಕಲಿಸ್ಬೇಕು ಜಾಸ್ತಿ ಪ್ರೆಸ್ ಮಾಡಬಾರ್ದು ನಾನು ಸೋನಾ ಮೊಸರಿ ರೈಸನ್ನು ತೊಗೊಂಡಿದ್ದೀನಿ ಹಾಗಾಗಿ ಉದ್ರುದ್ರಾಗಿ ಮಾಡಿಕೊಳ್ಬೇಕು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಕೊಡುತ್ತೆ ತುಂಬ ರುಚಿಯಾಗಿ ಕೂಡ ಬರುತ್ತೆ ತುಂಬ ಸಿಂಪಲ್ ಆಗಿರುತ್ತೆ ಟೈಮ್ ಕೂಡ ಜಾಸ್ತಿ ಹಿಡಿಸಲ್ಲ ಈ ಒಂದು ಪುಳಿಯೋಗರೆ ಮಾಡೋಕ್ಕೆ ಯಾರಿಗೆಲ್ಲ ಪುಳಿಯೋಗರೆನ ತುಂಬ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೇಕು ಅನಿಸುತ್ತೋ ಈ ರೀತಿ ಒಮ್ಮೆ ಟ್ರೈ ಮಾಡಿ ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನಗಳಲ್ಲಿ ಬೌಲಲ್ಲಿ ಹಾಕಿ ಕೊಟ್ಟಿರ್ತಾರೆ ಮತ್ತೆ ತಿನ್ನಬೇಕು ಅಂತ ಆಸೆ ಆಗುತ್ತೆ ಅಷ್ಟು ರುಚಿಯಾಗಿರುತ್ತೆ ನೀವು ಅದೇ ರುಚಿನ ಮನೇಲೇ ಕೂಡ ಮಾಡ್ಕೊಳ್ಬೋದು ನಾನಿಲ್ಲಿ ಬಾದಾಮಿ ಎಲೆ ಸಿಕ್ಕಿತ್ತು ನನಗೆ ಅದರಲ್ಲಿ ಹಾಕಿ ನನ್ನ ಮಗನಿಗೆ ಕೊಡ್ತಾ ಇದ್ದೆ ಯಾಕಂದರೆ ಎಲ್ಲಿ ಎಲ್ಲಿ ಊಟ ಮಾಡೋದಂದರೆ ಅವನಿಗೆ ತುಂಬ ಇಷ್ಟ ಆಗುತ್ತೆ ಹಾಗಾಗಿ ಬಾದಾಮಿಯಲ್ಲೇ ತಂದಿದ್ದ ಅದರಲ್ಲೇ ನಾನು ಬೆಳಗ್ಗೆ ತಿಂಡಿನ ಹಾಕಿ ಕೊಟ್ಟಿದ್ದೆ ಅವನಿಗೆ ಹಾಗಿದ್ರೆ ಈಗಲೇ ಈ ಒಂದು ಪುಳಿಯೋಗರೆನ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಗೌರಶ್ರೀ ಕಿಚನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು